ಎಲ್ಲರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿಂದ ಪ್ಲ್ಯಾನ್ ಏನೈತಿ ನಮ್ದು ಅಂತೇಳಿ ನೋಡೋದಾದ್ರೆ 21 ಫೀಟ್ ಅಗಲ, 29 ಫೀಟ್ ಉದ್ದ ಇರುವಂಥ ಪೂರ್ವ ದಿಕ್ಕಿನ ಒಂದು ಧ್ವಜಾಯದ ಮನೆ ಪ್ಲ್ಯಾನ್ ಆಗಿರುತ್ತೆ. ಇದ್ರೊಳಗೆ ಏನು ಸ್ಪೆಷಲ್ ಐತೆ ಅಂದ್ರೆ ಇವತ್ತು ನಾವು 2 BHK ಇದು ಇರುತ್ತೆ. ಇದ್ರೊಳಗೆ ಒಂದು ಅಟ್ಯಾಚ್ ಆಗಿ ನಾವು ಟಾಯ್ಲೆಟ್ ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಆಮೇಲೆ ಒಂದು ಕಾಮನ್ ಆಗಿ ನಾವು ಒಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಯಾವ ರೀತಿ ಇಷ್ಟ ಸೈಜ್ ಒಳಗೆ ನಾವು ಪ್ರೊವೈಡ್ ಮಾಡಿರ್ತೀವಿ ಅನ್ನೋದು ನೋಡ್ಕೊಂಬರೋಣ. Let's get into the plan. Welcome to the plan. ಇವತ್ತು ನಮ್ದು ಪ್ಲಾನ್ ಏನಂದ್ರೆ ಈಸ್ಟ್ ಸೈಡ್ ರೋಡ್ ಇರುತ್ತೆ. ಆಮೇಲೆ ಇದ್ರದ್ದು ಪ್ಲಾನಿಂದ ಸೈಜ್ ಎಷ್ಟೈತೆ ಅಂದ್ರೆ ಇದು 21 ಫೀಟ್ ಅಗಲ ಐತಿ, 29 ಫೀಟ್ ಉದ್ದ ಇರ್ತೈತಿ. ಸೊ ಇದು ಆಯಾ ಯಾವ್ದು ಬರುತ್ತೆ ಅಂತೇಳಿ ನೋಡೋದಾದ್ರೆ ಇದೊಂದು ಧ್ವಜಾಯದ ಪ್ಲಾನ್ ಆಗಿರುತ್ತೆ. ಇಲ್ಲೇ ನಾವು ಏನ್ ಮಾಡಿವಿ ಅಂತಂದ್ರೆ ಇವತ್ತು ಸ್ವಲ್ಪ ಚೇಂಜ್ ಮಾಡಿವಿ ಪ್ಲಾನ್. ಹೆಂಗ ಅಂತಂದ್ರೆ ಇಲ್ಲೇ ನಾವು 2 ಬೆಡ್ರೂಮು, ಕಿಚನ್, ಹಾಲ್ ಇರ್ತಿತ್ತು. ಆಮೇಲೆ ಒಂದು ಟಾಯ್ಲೆಟ್ ನಾವು ಕಾಮನ್ ಕೊಡ್ತಿದ್ವಿ. ಇವತ್ತು ನಾವೇನ್ ಮಾಡೇವಿ ಅಂದ್ರೆ 2 ಟಾಯ್ಲೆಟ್ ರೂಮ್ ಕೊಟ್ಟಿವಿ. ಅದ್ರೊಳಗೆ ಒಂದು ಅಟ್ಯಾಚ್ ಐತಿ, ಇನ್ನೊಂದು ಕಾಮನ್ ಆಗೈತಿ. ಸೊ ಅದನ್ನ ನಾವು ಹೆಂಗ ಪ್ರೊವೈಡ್ ಮಾಡಿರ್ತೀವಿ ಅನ್ನೋದು ನೋಡ್ಕೊಂಬರೋಣ. ಫಸ್ಟ್ ನಾನು ಇಲ್ಲೇ ಜೂಮ್ ಇನ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಪ್ಲಾನ್ ನೋಡ್ರಿ. ಇವಾಗ ಜೂಮ್ ಇನ್ ಮಾಡ್ತಿರ್ತೇನೆ ನಾನು. ಸೊ ಇಲ್ಲೇ ನಮ್ದು ಕನ್ಸಿಡರ್ ಮಾಡಿದ್ರೆ ಇದು ರೋಡ್ ಆಗಿರುತ್ತೆ. ಇಲ್ಲಿಂದ ನಾವು ಮುಂದ್ಗಡೆ ಬಂದ್ರೆ ಇದು ನಮ್ದು ಮೇನ್ ಡೋರ್ ಇಲ್ಲೇ ಇರುತ್ತೆ. ಮೇನ್ ಡೋರ್ಕಿಂತ ಮುಂಚೆ ನಾವು ಇಲ್ಲೇ ಸೌತ್ ಈಸ್ಟ್ ಅಂದ್ರೆ ನಮ್ದು ಅಡಿಗೆ ಮನೆ ಏನಿರುತ್ತಲ್ಲ ಅದ್ರ ಮುಂದ್ಗಡೆ ನಾವು ಇಲ್ಲೇ ಸ್ಟೇರ್ ಕೇಸ್ ಪ್ರೊವೈಡ್ ಮಾಡಿರ್ತೀವಿ. ಸ್ಟೇರ್ ಕೇಸ್ ಹಿಂಗ್ ಮೇಲ್ಗಡೆ ಹತ್ಕೊಂಡು ಹೋಗಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ರೊಟೇಟ್ ಆಗಿ ಮತ್ತೆ ಮೇಲ್ಗಡೆ ನಾವು ಇಲ್ಲೇ ಟೆರೆಸಿಗೆ ಹೋಗ್ಬಹುದು. ಸೊ ಈ ಸ್ಟೇರ್ ಕೇಸ್ ಇದ್ದ ನಮ್ದು ಎಷ್ಟೈತೆ ಅಂದ್ರೆ ಟೋಟಲ್ ಇಲ್ಲೇ ನಾವು 6 ಫೀಟ್ ಅಗಲ ತಗೊಂಡ್ವಿ. ಅದ್ರ 3 ಫೀಟ್ ಈ ಕಡೆ ಸ್ಟೇರ್ ಕೇಸಿಗೆ ನಾವು ಅಂದ್ರೆ ಇಲ್ಲೇ ಹತ್ತುವಾಗ ಇಲ್ಲಿ ಸ್ಟೆಪ್ಸಿಗೆ ತಗೊಂಡಿರ್ತೀವಿ. ಅದೇ ರೀತಿ 3 ಫೀಟ್ ಇಲ್ಲಿ ತಗೊಂಡಿರ್ತೀವಿ. ನೆಕ್ಸ್ಟ್ ನಮ್ದು ಲ್ಯಾಂಡಿಂಗ್ ಕೂಡ 3 ಫೀಟ್ ಆಗಿರುತ್ತೆ. ನೆಕ್ಸ್ಟ್ ನಾವು ಇಲ್ಲೇ ಸ್ಟೇರ್ ಕೇಸ್ ಇಳಿದು ಬರಬೇಕಾದ್ರೆ ಯಾವ ಕಡೆಯಿಂದ ಡೈರೆಕ್ಷನ್ ಮಾಡಿ ಇಳಿದು ಬರ್ತೀವಿ ಅಂದ್ರೆ ಹಿಂಗ ವಾಪಸ್ ಇಳಿದು ಬಂದು ಇಲ್ಲೇ ನಾವು ಕೆಳಗಿಳಿದು ಹೋಗುವಾಗ ನಾರ್ತ್ ಫೇಸಿಂಗ್ ಮಾಡ್ತಿರ್ತೀವಿ, ಅಂದ್ರೆ ಉತ್ತರ ಕಡೆ ಹೋಗ್ತಿರ್ತೀವಿ. ಸೊ ವಾಸ್ತು ಪ್ರಕಾರ ಏನ್ ಹೇಳ್ತಾರ, ಇಳಿಯುವಾಗ ನಾವು ಸ್ಟೇರ್ ಕೇಸ್ ಇಳಿಂದ ಇಳಿಯುವಾಗ ಒಂದು ಉತ್ತರ ಕಡೆ ಹೋಗ್ಬೇಕು ಅಥವಾ ಈಸ್ಟ್ ಅಂದ್ರೆ ಪೂರ್ವ ದಿಕ್ಕಿಗೆ ಫೇಸ್ ಮಾಡಿ ಇಳಿಬೇಕು ಅಂತ ಹೇಳ್ತಾರ. ಈ ಪ್ಲಾನ್ ಒಳಗ ನಾವು ಉತ್ತರ ಕಡೆ ಇಳಿಯತ್ತೀವಿ. ಸೊ ಇದು ಕೂಡ ವಾಸ್ತು ಪ್ರಕಾರ ಕರೆಕ್ಟ್ ಆಗೈತಿ. ನೆಕ್ಸ್ಟ್ ನಮ್ದಿಲ್ಲೇ ಮೇನ್ ಡೋರ್, ಇಲ್ಲಿಂದ ನಾವು MD ಅಂದ್ರೆ M ಅಂದ್ರೆ ಮೇನ್, D ಅಂದ್ರೆ ಡೋರ್. ಇಲ್ಲಿಂದ ಒಳಗಡೆ ಬಂದ್ರೆ ನಮ್ದು ಇಲ್ಲೊಂದು ಈ ಪ್ಲಾನಿಗೆ ತಕ್ಕಂಗ ನಾವು ಇಲ್ಲೇ ಲಿವಿಂಗ್ ಹಾಲ್ ಅನ್ನ ಒಂದು ಪ್ರೊವೈಡ್ ಮಾಡಿರ್ತೀವಿ. ಸೊ ಅದ್ರ ಸೈಜ್ ಎಷ್ಟೈತೆ ಅಂದ್ರೆ ಅಗಲ 10 ಫೀಟ್ ಐತಿ, ಉದ್ದ 14.5 ಫೀಟ್ ಐತಿ. ಸೊ ಇದೊಂದು ನಮ್ದು ಏನಂದ್ರ ಈ ಸೈಜಿಗೆ ಕಂಪೇರ್ ಮಾಡಿದಾಗ ಇದೊಂದು ನಮ್ಗೆ ಸಾಕಷ್ಟು ದೊಡ್ಡದಾಗಿರೋಂಥ ಲಿವಿಂಗ್ ರೂಮ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲೇ ಇನ್ನೊಂದ್ ಸ್ವಲ್ಪ ಜೂಮ್ ಇನ್ ಮಾಡ್ತೀನಿ ನಾನು. ಇಲ್ಲೇ ನಮ್ದು ಇದು ನಾರ್ತ್ ಈಸ್ಟ್ ಡೈರೆಕ್ಷನ್ ಅಂದ್ರೆ ಮನೆಯ ಈಶಾನ್ಯ ದಿಕ್ಕಿನೊಳಗೆ ನಮ್ದು ಲಿವಿಂಗ್ ರೂಮ್ ಇರುತ್ತೆ. ಇಲ್ಲಿ ತಗೊಂಡ್ರೆ ನಾವು ಇದು ನಾರ್ತ್ ಈಸ್ಟ್ ಬರುತ್ತೆ. ಸೊ ನಮ್ಗೆ ಇನ್ನೊಂದ್ ಹೇಳೋದ್ ನೆನಪಾಗಿದೆ, ಇಲ್ಲೇ ಬೇಕಂದ್ರೆ ನಾರ್ತ್ ಈಸ್ಟ್ ಕಾರ್ನರ್ ನಾವು ಇಲ್ಲೇ ವಾಟರ್ ಟ್ಯಾಂಕ್ ಅಂದ್ರೆ ಸಂಪ್ ಕೂಡ ಇಲ್ಲಿ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಲಿವಿಂಗ್ ರೂಮ್ ಇಂದ ಸೌತ್ ಈಸ್ಟ್ ಡೈರೆಕ್ಷನ್ ಅಂದ್ರೆ ಆಗ್ನೇಯ ದಿಕ್ಕಿಗೆ ಬಂದ್ರೆ ನಾವು ಇಲ್ಲೇ ಕಿಚನ್ ಪ್ರೊವೈಡ್ ಮಾಡಿರ್ತೀವಿ. ಸೊ ಕಿಚನ್ ಟೋಟಲ್ ಸೈಜ್ ಎಷ್ಟಿರ್ತೈತೆ ಅಂತೇಳಿ ನಾನು ಫಸ್ಟಿಗೆ ಹೇಳ್ತೀನಿ. ಅಗಲ 9 ಫೀಟ್ ಇರುತ್ತೆ, ಉದ್ದ 11 ಫೀಟ್ ಇರುತ್ತೆ. ಸೊ ಈ ಕಿಚನ್ ಒಳಗನ ನಾವು ಇಲ್ಲೊಂದು ಪೂಜಾ ರೂಮ್ ನ ಪ್ರೊವೈಡ್ ಮಾಡಿರ್ತೀವಿ. ಅಂದ್ರೆ ಹೆಂಗ ಅಂತಂದ್ರೆ ಈ ಕಿಚನ್ ರೂಮ್ ಒಳಗನ ನಾವು ಇಲ್ಲೇ 3 ಫೀಟ್ ಅಗಲದ್ದು ಆಮೇಲೆ 5 ಫೀಟ್ ಉದ್ದದ್ದು ಪೂಜಾ ರೂಮ್ ಮಾಡ್ಕೊಂಡಿರ್ತೀವಿ. ಸೊ ಅವಾಗ ಏನಾಗುತ್ತೆ ನಮ್ಗೆ, ಇಲ್ಲೇ ಅಗಲ 9 ಫೀಟ್ ಐತಿ, ಇಲ್ಲೇ 3 ಫೀಟ್ ಹೋದ್ರೆ ಇನ್ 6 ಫೀಟ್ ಉಳಿತೆ. ಸೊ ಈ ವಾಲ್ 6 ಇಂಚ್ ವಾಲ್ ಅಂತ ಇದು ನಾವು ಕನ್ಸಿಡರ್ ಮಾಡ್ಕೊಂಡ್ರೆ ಇನ್ನ ನಮ್ಗೆ ಇಲ್ಲಿಂದ ಇಲ್ಲಿಗೆ 5.5 ಫೀಟ್ ಉಳಿತೈತಿ. ಸೊ ಇಲ್ಲಿ 5.5 ಫೀಟ್ ಒಳಗೆ ನಾವು ಇದನ್ನ ಇಲ್ಲೇನೈತಲ್ಲ ಕಟ್ಟಿ ಇದನ್ನ 18 ಇಂಚಿನ ಮಾಡ್ಕೊಂಡ್ರೆ ನಮ್ಗೆ, ಅಂದ್ರೆ 1.5 ಫೀಟಿನ ಕಟ್ಟಿ ಮಾಡ್ಕೊಂಡ್ರೆ ನಮ್ಗೆ ಇನ್ನ ಇಲ್ಲೇ ವರ್ಕಿಂಗ್ ಸ್ಪೇಸ್ ನಮ್ಗೆ ಆಲ್ಮೋಸ್ಟ್ ಎಷ್ಟು ಉಳಿತೈತಪ್ಪ ಅಂದ್ರೆ 3 ಮೀಟರ್ ಇಲ್ಲೇ, ಸಾರಿ 3 ಫೀಟ್ ನಮ್ಗೆ ಇಲ್ಲೇ ವರ್ಕಿಂಗ್ ಸ್ಪೇಸ್ ಉಳಿತೈತಿ. ಸೊ ಇಲ್ಲೇನಾಗತ್ತೆ ಅಂದ್ರೆ ನಮ್ಗೆ ಸ್ವಲ್ಪ ಇದು ಸ್ಮಾಲ್ ಅನ್ಸಿದ್ರು ಕೂಡ ಇಲ್ಲೇ ನಾವು ಮಾಡ್ಕೋಬಹುದು, ಪ್ರಾಬ್ಲಮ್ ಏನಾಗಲ್ಲ. ನಾವು ಇಲ್ಲೇ ಚೇಂಜಸ್ ಏನ್ ಮಾಡ್ಕೋಬಹುದು ಅಂತಂದು ನೆಕ್ಸ್ಟ್ ನಾನು ಹೇಳ್ತೀನಿ. ಸೊ ಇಲ್ಲೇ ನಾವು ಕಿಚನ್ ದೊಡ್ಡದಾಗಿ ಹೆಂಗ್ ಮಾಡ್ಕೋಬೇಕನ್ನೋದು ನಾನು ಆಮೇಲೆ ಲಾಸ್ಟಿಗೆ ಹೇಳ್ತೀನಿ. ಸೊ ಅದಕ್ಕಿಂತ ಮುಂಚೆ ಇಲ್ಲೇ ನಾವು ಸೌತ್ ವೆಸ್ಟ್ ದಿಕ್ಕ ಅಂದ್ರೆ ನೈಋತ್ಯ ಒಳಗೆ ನಾವು ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ಮಾಸ್ಟರ್ ಬೆಡ್ರೂಮ್ ಸೈಜ್ ನೋಡೋದಾದ್ರೆ 9 ಫೀಟ್ ನಮ್ದು ಅಗಲ ಇರುತ್ತೆ, 11 ಫೀಟ್ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಅದೇ ರೀತಿ ನೋಡ್ಬೋದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ನಾವು ಇಲ್ಲೊಂದು ಟಾಯ್ಲೆಟ್ ರೂಮ್ ನ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ನಮ್ಗೆ 4.5 ಫೀಟ್ ಬೈ 5.5 ಫೀಟ್ ಇರುತ್ತೆ. ಅಗಲ 4.5 ಫೀಟ್ ಇರುತ್ತೆ, ಉದ್ದ 5.5 ಫೀಟ್ ಇರುತ್ತೆ ನಮ್ಗೆ ಇಲ್ಲೇ. ಸೊ ಇದು ಕೂಡ ನಮ್ಗೆ ಒಂದು ಮೀಡಿಯಂ ಸೈಜ್ಡ್ ಟಾಯ್ಲೆಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ನಾವಿಲ್ಲೇ ನಾರ್ತ್ ವೆಸ್ಟ್ ಅಂದ್ರೆ ವಾಯುವ್ಯ ದಿಕ್ಕಿಯೊಳಗೆ ಒಂದು ಗೆಸ್ಟ್ ಬೆಡ್ರೂಮ್ ಅಥವಾ ಕಿಡ್ಸ್ ಬೆಡ್ರೂಮ್ ನಾವಿಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ಅದ್ರ ಸೈಜ್ ಎಷ್ಟೈತೆ ಅಂದ್ರೆ 10 ಫೀಟ್ ಅಗಲ ಇರುತ್ತೆ, 8.5 ಫೀಟ್ ಉದ್ದ ಇರುತ್ತೆ. ಸೊ ಇದೊಂದು ಏನಂದ್ರೆ ನಮ್ಗೆ ನಾಮಿನಲ್ ಸೈಜ್ ಬೆಡ್ರೂಮ್ ಆಗಿರುತ್ತೆ. ಸೊ ಇದು not too large not too small ಅಂತ ಹೇಳ್ತಾರಲ್ಲ, ಆ ಟೈಪ್ ಇದೊಂದು ಬೆಡ್ರೂಮ್ ಆಗಿರುತ್ತೆ. ಸೊ ಇಲ್ಲೇ ನಮ್ಗೆ ಗೆಸ್ಟ್ ಬೆಡ್ರೂಮ್ ಆಗಿರೋದ್ರಿಂದ ಆಮೇಲೆ ಈ ಸೈಜಿಗೆ ನಾವು ಕಂಪೇರ್ ಮಾಡಿದಾಗ ಅಂದ್ರೆ 21 ಬೈ 20 ಫೀಟ್ ಮಾಡಿದಾಗ ಇಷ್ಟು ನಮ್ಗೆ ಇದು ಏನು ಸಿಕ್ಕೈತಲ್ಲ ಜಾಗ, ಇದು ಬಹಳ ನಮ್ಗೆ ಕನ್ಸಿಡರೇಬಲ್ ಜಾಗ ಆಗಿರುತ್ತೆ. ನೆಕ್ಸ್ಟ್ ನಾವಿಲ್ಲೇ ಒಂದು ಕಾಮನ್ ಆಗಿ ಟಾಯ್ಲೆಟ್ ಮತ್ತು ಬಾತ್ನ ಪ್ರೊವೈಡ್ ಮಾಡಿರ್ತೀವಿ. ಅದು ಲಿವಿಂಗ್ ಮತ್ತು ಈ ಬೆಡ್ರೂಮ್ದವರು ಎರಡು ಯೂಟಿಲೈಸ್ ಮಾಡ್ಕೋಬಹುದು. ಇಲ್ಲೇ ನಾವು ನೋಡೋದಾದ್ರೆ ಅದ್ರ ಸೈಜ್ ನಮ್ಗೆ 6.5 ಫೀಟ್ ಇಲ್ಲೇ ಅಗಲ ಇರುತ್ತೆ. ಅದೇ ರೀತಿ 3.5 ಫೀಟ್ ನಮ್ಗೆ ಇಲ್ಲೇ ಉದ್ದ ಇರುತ್ತೆ. ಸೊ ಇದು ಒಂದು ನಮ್ಗೆ ಸಾಕಷ್ಟು ಸ್ಪೇಷಿಯಸ್ ಆಗಿ ಇಲ್ಲೇ ನಾವು ಒಂದು ಟಾಯ್ಲೆಟ್ ಮತ್ತು ಬಾತ್ರೂಮ್ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ನಾನು ಇಲ್ಲೇ ಕಿಚನ್ ಹೇಳಿದೆ, ಅದಕ್ಕಿಂತ ಮುಂಚೆ ನಾವು ಇಲ್ಲೇ doors, number of doors count ಮಾಡೋದಾದ್ರೆ ಇಲ್ಲೇ MD ಅಂದ್ರೆ ಮೇನ್ ಡೋರು, ಇಲ್ಲೇ ನೆಕ್ಸ್ಟ್ ಪೂಜಾ ರೂಮ್ ಡೋರ್ 2 ಆಯ್ತು, ಇಲ್ಲೇ ನೆಕ್ಸ್ಟ್ ಬೆಡ್ರೂಮ್ 3, ಈ ಬೆಡ್ರೂಮ್ 4, ಇಲ್ಲಿ 5 ಟಾಯ್ಲೆಟ್, ಈ ಟಾಯ್ಲೆಟ್ 6. ಸೊ ನಮ್ಗೆ ಇವನ್ ನಂಬರ್ ಒಳಗ ಡೋರ್ಸ್ ಅದಾವು. ಸೊ ಹೆಂಗ ಅಂತಂದ್ರೆ ವಾಸ್ತು ಪ್ರಕಾರ ಸರಿ ಸಂಖ್ಯೆ ಒಳಗ ಅಂದ್ರೆ 2, 4, 6, 8 ಈ ರೀತಿ ಇರ್ಬೇಕು. ಸೊ ಇಲ್ಲೇ ನಾವು ನೋಡಿದಾಗ 6 ಅದಾವು, ಇದು ಕೂಡ ನಮ್ಗೆ ಕರೆಕ್ಟ್ ಆಗಿ ವಾಸ್ತು ಪ್ರಕಾರ ಇರುತ್ತೆ. ಅದೇ ರೀತಿ ನಾವು ವಿಂಡೋಸ್ ಕೌಂಟ್ ಮಾಡೋದಾದ್ರೆ 1, 2, 3, 4, 5, 6, 7, 8. So total 8 Windows ಅದಾವು. ಇದು ಕೂಡ ನಮ್ಗೆ ಸರಿ ಸಂಖ್ಯೆ ಒಳಗೆ ಇದ್ದಂಗ ಆಗೈತಿ ಇಲ್ಲೇ. ನೆಕ್ಸ್ಟ್ ವೆಂಟಿಲೇಷನ್ ನೋಡೋದಾದ್ರೆ 2 ವೆಂಟಿಲೇಷನ್ ಅದಾವು, ಇಲ್ಲೊಂದು ವೆಂಟಿಲೇಷನ್, ಇಲ್ಲೊಂದು ವೆಂಟಿಲೇಷನ್. ಸೊ ಅದು ಕೂಡ ಸರಿ ಸಂಖ್ಯೆ ಒಳಗೈತಿ. ಸೊ ಇದು ಕಂಪ್ಲೀಟ್ ಆಗಿ ಏನಂತಂದ್ರೆ ಒಂದು ಸರಿ ಸಂಖ್ಯೆ ಒಳಗ ಡೋರ್ಸ್ ಆಗ್ಬೋದು, ವಿಂಡೋಸ್ ಆಗ್ಬೋದು, ಮತ್ತೆ ನೆಕ್ಸ್ಟ್ ನಮ್ದು ಇಲ್ಲ ವೆಂಟಿಲೇಷನ್ ಎಲ್ಲ ನಮ್ಗೆ ಈಕ್ವಲ್ ನಂಬರ್ ಒಳಗೆ ಇರೋದ್ರಿಂದ ಇದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿದೆ ಅಂತ ಹೇಳ್ಬೋದು. ಕೆಲವೊಂದಿಷ್ಟು ಜನ ಏನ್ ಮಾಡ್ತಾರ, ಟಾಯ್ಲೆಟ್ ಇಲ್ಲಿ ಇರಬಾರ್ದು, ಇಲ್ಲೇ ವಾಯುವ್ಯ ಮೂಲೆ ಒಳಗೆ ಇರ್ಬೇಕಂತ ಹೇಳ್ತಾರ. ಸೊ ಅವಾಗ ಏನಾಗುತ್ತೆ, ವಾಸ್ತು ಪ್ರಕಾರ ನಾವು ಅದನ್ನ ಮಾಡಕ್ ಹೋದ್ರೆ ನಮ್ಗೆ ಇಲ್ಲಿ ಬೆಡ್ರೂಮ್ ಸ್ಪೇಸ್ ಬಹಳ ಕಡಿಮೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಕೂಡ ನಾವು ಈ ಬೆಡ್ರೂಮ್ಗೆ ಇಲ್ಲಿ ಅಟ್ಯಾಚ್ ಕೊಟ್ರೆ ಈ ಬೆಡ್ರೂಮ್ ಕೂಡ ನಮ್ಗೆ ಚಿಕ್ಕದಾಗಿ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಪ್ಲಾನ್ ಮಾಡಿರ್ತೀನಿ. ಸೊ ಇದು ಕೂಡ ನಾವು ಒನ್ ಆಫ್ the plans ಅಂತ ಹೇಳ್ಬೋದು. ಇಲ್ಲಿ ನಾವು ಚೇಂಜಸ್ ನಮ್ಗೆ ಬೇಕಂದ್ರೆ ಇದನ್ನ ಅಗೇನ್ ನಾವು ನಾಮಿನಲ್ ನಾನು ಹಳೆ ಪ್ಲಾನ್ ಒಳಗೆಲ್ಲ ಅಪ್ಲೋಡ್ ಮಾಡೀನಿ ಯಾವ ರೀತಿ ಮಾಡ್ಬೋದಂತ. ಸೊ ಅದನ್ನು ಕೂಡ ನೋಡ್ರಿ. ನೆಕ್ಸ್ಟ್ ಇಲ್ಲಿ ನಾನು ಕಿಚನ್ ಹೇಳಿದೆ ಏನ್ ಮಾಡ್ಬೋದು ಅಂತ. ಇಲ್ಲೇ ಪೂಜಾ ರೂಮ್ ನಾವು ಅವಾಗ ಏನ್ ಮಾಡ್ಬೋದು ಅಂದ್ರೆ ಇಲ್ಲಿ ನಮ್ಮ ಕಿಚನ್ ಸಣ್ಣದಾಕೈತೆ ಅಂದ್ರೆ ಇಲ್ಲಿ ನಾವು ಇಂಟೀರಿಯರ್ ವರ್ಕ್ಸ್ ಒಳಗ ಇಲ್ಲಿ ಒಂದು ನಾವು ಕಪಾಟ್ ಮಾಡೋದಂಗ್ ಮಾಡ್ಕೊಂಡು ಇಲ್ಲಿ ನಾವು ಪೂಜಾ ರೂಮ್ನ ಯೂಸ್ ಮಾಡ್ಕೋಬಹುದು. ಸೊ ಅವಾಗ ಏನಾಗತ್ತೆ ಅಂದ್ರೆ ನಮ್ಗೆ ಕಿಚನ್ ಇನ್ನೂ ಸ್ವಲ್ಪ ದೊಡ್ಡದಾಕೈತಿ. ಅವಾಗ ನಾವು ಏನಂದ್ರೆ ಪೂಜಾ ರೂಮ್ ನಮ್ಗೆ ಇಲ್ಲಿ ಕಂಪ್ಲೀಟ್ ಆಗಿ ಒಂದು ಡೋರ್ ಆಮೇಲೆ ವಾಲ್ಸ್ ಬರಂಗಿಲ್ಲ. ಅದ ನಮ್ಗೆ ಏನಾಗತ್ತೆ, ಇಲ್ಲೇ ನಾವು ಒಳಗೆ ಇಂಟೀರಿಯರ್ ವರ್ಕ್ಸ್ ಒಳಗೆ ಮಾಡಿಸ್ಕೊಂಡ್ರೆ ನಮ್ಗೆ ಇಲ್ಲೇ 2 ಡೋರ್ಸ್ ಬರ್ತವು. ಸೊ ಇಲ್ಲೇ ನಾವು ವಾಲ್ ಒಳಗೆ ನಾವು ಏನ್ ಮಾಡ್ಕೋಬಹುದು ಅಂದ್ರೆ ರ್ಯಾಕರ್ಸ್ ಮಾಡ್ಕೊಂಡು ಪೂಜಾ ರೂಮ್ ಟೈಪ್ ಮಾಡ್ಕೋಬಹುದು. ಸೊ ಅದೊಂದು ಆಪ್ಷನ್ ಇರುತ್ತೆ. ನೆಕ್ಸ್ಟ್ ಇಲ್ಲೇ ಜಾಗ ಸಣ್ಣದಾಗಿರೋದ್ರಿಂದ ಇದನ್ನ ನಾನು ಆದಷ್ಟು ಏನಂದ್ರೆ ಜಾಗಕ್ಕೆ ತಕ್ಕಂಗ ಪ್ಲಾನ್ ಮಾಡಕ್ ನೋಡೀನಿ. ಆಮೇಲೆ ನೆಕ್ಸ್ಟ್ ಇದ್ರೊಳಗೆ ಇನ್ನೊಂದ್ ಏನ ಹೇಳ್ಬೇಕಂತಂದ್ರೆ ನಾನು ಇದು ಹೊರಾಯ ಆಗಿರುತ್ತೆ. ಅಂದ್ರೆ ಈ ಎಂಡಿಂದ ಈ ಎಂಡ್ ನಮ್ದು 21 ಫೀಟ್ ಆಗಿರುತ್ತೆ. ಅದೇ ರೀತಿ ಈ ಎಂಡಿಂದ ಈ ಎಂಡ್ ನಮ್ದು 29 ಫೀಟ್ ಆಗಿರುತ್ತೆ. ಸೊ ಇದನ್ನ ನಾವು ಹೊರಾಯ ಅಂತ ಹೇಳ್ಬಹುದು. ನೆಕ್ಸ್ಟ್ ಇಲ್ಲೇ ನಾನು W1 W2 ಇವು ವಿ ಅಂದ್ರೆ ಏನಂತಂದ್ರೆ ನಾನು ಒಂದ್ಸಲ ಹೇಳ್ಬಿಡ್ತೀನಿ. W1 ಅಂದ್ರೆ ಇದು ವಿಂಡೋ, W2 ಅಂದ್ರೆ ವಿಂಡೋ, ವಿ ಅಂದ್ರೆ ವೆಂಟಿಲೇಷನ್. W1 ಅಂದ್ರೆ ವಿಂಡೋ ಸೈಜ್ ನಾವು ಇಲ್ಲಿ ಏನ್ ಮಾಡಿವಿ ಅಂದ್ರೆ 4 ಫೀಟ್ ಬೈ 4 ಫೀಟ್, ಅಂದ್ರೆ 4 ಫೀಟ್ ಆಗಲ್ಲ 4 ಫೀಟ್ ಹೈಟ್ ನಾವು ಇಲ್ಲೇ ವಿಂಡೋನ ತಗೊಂಡಿರ್ತೀವಿ. ಅದೇ ರೀತಿ W2 ಅಂದ್ರೆ ನಾವು ಇಲ್ಲೇ ಅಡಿಗೆ ಮನೆಗೆ W2 ನ ಪ್ರೊವೈಡ್ ಮಾಡಿರ್ತೀವಿ. W2 size ಎಷ್ಟೈತೆ ಅಂದ್ರೆ 3 ಬೈ 3 ಐತಿ, ಅಂದ್ರೆ 3 ಫೀಟ್ ಆಗಲ್ಲ 3 ಫೀಟ್ ಹೈಟ್. ಇದು ಕಿಚನ್ ಆಗಿರೋದ್ರಿಂದ ನಾವು ಇಲ್ಲೇ ಸ್ವಲ್ಪ ಇಲ್ಲ ಚಿಕ್ಕದಾಗಿ ತೊಗೊಂಡಿರ್ತೀವಿ. ಅದೇ ರೀತಿ ವೆಂಟಿಲೇಷನ್ ಸೈಜ್ ನಮ್ಗೆ ಇಲ್ಲೇ ಟಾಯ್ಲೆಟಿಗೆ ನಾವು ಪ್ರೊವೈಡ್ ಮಾಡಿದ್ದು ಯಾವ್ದು ಅಂದ್ರೆ 2 ಬೈ 2 ಅಂದ್ರೆ 2 ಫೀಟ್ ಆಗಲ್ಲ 2 ಫೀಟ್ ಹೈಟ್. ಇಲ್ಲಿ ಕಿಚನ್ ಒಳಗೆ ನೋಡ್ಬೋದು. ಇಲ್ಲೇ ನಾವು ಬೇಕಂದ್ರೆ ಒಂದು ಸ್ಮಾಲ್ ಡೈನಿಂಗ್ ಟೇಬಲ್ ಹಾಕೊಂಡು ಇಲ್ಲೇ ನಾವು ಡೈನಿಂಗ್ ಏರಿಯಾ ಆಗಿ ಯೂಸ್ ಮಾಡ್ಕೋಬಹುದು. ಬೇಡ ನಮ್ಗೆ ಅಂತಂದ್ರೆ ಇಲ್ಲೊಂದು ನಾವ್ ಏನ್ ಮಾಡ್ಕೋಬಹುದು ಅಂದ್ರೆ ಅಗೇನ್ ಒಂದು ಯುಟಿಲಿಟಿ ತರ ಇದನ್ನ ಯೂಸ್ ಮಾಡ್ಕೋಬಹುದು. ಸೊ ಇವತ್ತಿನ ಪ್ಲಾನ್ ಇದಾಗಿತ್ತೆ. ಸೊ ಇವತ್ತ ನಾವು ಒಂದು ಧ್ವಜ ಇದ್ದ ಪ್ಲಾನ್ ಇಲ್ಲೇ ಮಾಡಿರ್ತೀವಿ, ಸೈಜ್ 21 29. ಸೊ ಇವತ್ತ ಪ್ಲಾನ್ ಯಾರ್ಯಾರಿಗೆ ಲೈಕ್ ಐತಿ ಕಾಮೆಂಟ್ ಮಾಡ್ರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ಇದಾಗಿತ್ತು ಪ್ಲಾನ್. ಲೈಕ್ ಆದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.